ಚಿಕ್ಕ ವಯಸ್ಸಿಂದ ಸೋತು ಸೋತು ಅಭ್ಯಾಸ, ಇನ್ನೊಂದ್ಸಲ ಎಕ್ಸ್ಟ್ರಾ ಸೋಲ್ತೀವಿ ಅಂತ ಹೋದೆ, ಗೆದ್ದು ವಿಧಾನಸೌಧಕ್ಕೆ ಬಂದೆ. ಶ್ರೀಮಂತರೆಲ್ಲ ಗೆಲ್ಲಬೇಕು ಅಂತ ಹೊರಟು ಸೋಲ್ತಾ ಇದ್ದಾರೆ, ನಾವು ಬಡವರು ಸೋಲ್ಬೇಕು ಅಂತ ಹೊರಟು ಗೆಲ್ಲಬೇಕು. ಮಾರ್ಚ್ ಇಪ್ಪತ್ತನೇ ತಾರೀಕು ನಾನು ಪಾಠ ಮಾಡ್ಕೊಂಡಿದ್ದೆ ಬಯಾಲಜಿ ನೀಟ್ ಎಕ್ಸಾಮ್ ಅವ್ರಿಗೆ. ನಾನು ಅಪ್ಪ ಅಮ್ಮ ಇಲ್ದೇ ಹುಡುಗ, ಬ್ಯಾಕ್ಗ್ರೌಂಡ್ ಇಲ್ಲ, ಇರೋದೊಂದೇ ಬಂಡವಾಳ, ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಹೆಸರೇ ಧೈರ್ಯ. ಅದು ಬಿಟ್ಟರೆ ಬಡವ್ರ ಮಕ್ಕಳಿಗೆ ಧೈರ್ಯ ಬಿಟ್ಟು ಇನ್ನೇನಿರುತ್ತೆ ಮಗ ಆಸ್ತಿ. ಮಾರ್ಚ್ ಇಪ್ಪತ್ತನೇ ತಾರೀಕು ನನ್ನ ಪಾಡಿಗೆ ನನ್ನ ನನಗೆ ಫ್ಯಾಮ್ಲಿ ಇಲ್ಲ, ಸ್ಟಿಲ್ ಬಿಲೀವ್ ಮೀ, ನನ್ನ ಹೆಸರಲ್ಲಿ ಇವತ್ತಿಗೂ ಟೆನ್ ಬೈ ಟೆನ್ ಸೈಟು ಇಲ್ಲ, ಇವತ್ತು ನಾನು ಮನೆನೂ ಮಾಡಿಲ್ಲ, ಆಸ್ತಿ ಏನಿಲ್ಲ. ಒಂದು ಸಂಸ್ಥೆ ಕಟ್ಟಿದೆ, ಸಾವಿರಾರು ಜನಕ್ಕೆ ಸಹಾಯ ಮಾಡಿಕೊಂಡು ನನ್ನ ಪಾಡಿಗೆ ನಾನು ಪಾಠ ಮಾಡ್ಕೊಂಡಿದ್ದೆ. ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿಯಿಂದ ಫೋನ್ ಬಂತು, pradeepeshwar ಅವರೇ ಚುನಾವಣೆಯಲ್ಲಿ ನಿಲ್ತೀರಾ ಅಂತ. ನಾನು ಅಪ್ಪ ಅಮ್ಮ ಇಲ್ದಿರೋಡ್ಗ ಒಂದು ಟೀಚರು, ಬ್ಯಾಕ್ಗ್ರೌಂಡ್ ಇಲ್ಲ, ಇಮ್ಮಿಡಿಯೇಟ್ ರಿಲೇಟಿವ್ಸ್ ಇಲ್ಲ, ಏನು ಮಾಡೋದು, ಹೆಂಗೆ ಹೋಗಿ ನಿಲ್ಲೋದು? ತಮಾಷೆನ, ಬರೀ ಇಪ್ಪತ್ತೆಂಟು ದಿನ ಇತ್ತು ಚುನಾವಣೆ. ನಮಗೆ ಚಿಕ್ಕ ವಯಸ್ಸಿಂದ ಸೋತು ಸೋತು ಅಭ್ಯಾಸ, ಇನ್ನೊಂದ್ಸಲ ಸೋತ್ರೆ ಏನಾಗುತ್ತೆ ಹೇಳು? ಚಿಕ್ಕ ವಯಸ್ಸಿಂದ ಸೋತು ಸೋತು ಅಭ್ಯಾಸ, ಇನ್ನೊಂದ್ಸಲ ಎಕ್ಸ್ಟ್ರಾ ಸೋಲ್ತೀವಿ ಅಂತ ಹೋದೆ, ಗೆದ್ದು ವಿಧಾನಸೌಧಕ್ಕೆ ಬಂದೆ. ಬಡವ್ರ ಮಕ್ಕಳು ಬೆಳಿಬೇಕು, ಬಡವ್ರ ಮಕ್ಕಳು ಬೆಳಿಬೇಕು ಅಂದ್ರೆ ಕಾನ್ಫಿಡೆನ್ಸ್ ಇರ್ಬೇಕು, ಧೈರ್ಯ ಇರ್ಬೇಕು. ನದಿಯಲ್ಲಿ ಎರಡು ಮೀನ್ ಮಾತಾಡೋ ಮೀನು ಮಮ್ಮಿ ಫಿಶ್ ನ ಕೇಳ್ತಂತೆ, mummy fish, mummy fish, mummy fish. ನಾವೆಲ್ಲ ಯಾಕೆ ಫಿಶ್ಗಳು ನೀರಲ್ಲಿದ್ದೀವಿ ಅಂದ್ರೆ ಆ ಭೂಮಿಯಲ್ಲಿ ಸೆಲ್ಫಿಶ್ಗಳಿದಾವೆ ಕಣೋ ಅಂತ. Be clear. ಈ ಪ್ರಪಂಚದಲ್ಲಿ ನಿನ್ನನ್ನ ಅನ್ಕಂಡೀಷನಲ್ ಆಗಿ ಇಷ್ಟಪಡೋದು ನಿಮ್ಮ ತಂದೆ ತಾಯಿ ಮಾತ್ರ, ಇನ್ನೆಲ್ಲವೂ ಸಂದರ್ಭ ತೀರ್ಮಾನಿಸುತ್ತೆ. ಮಹಾತ್ಮ ಗಾಂಧಿ ಅವರು ಹೇಳಿದ್ರು, do or die, ಮಾಡು ಇಲ್ಲವೇ ಮಡಿ. ದೊಡ್ಡವ್ರು ಹೇಳಿದ್ರು, do before you die, ಸಾಯುವುದಕ್ಕಿಂತ ಮುಂಚೆ ಏನಾದ್ರೂ ಮಾಡು. ನಾನು ಹೇಳ್ತಾ ಇದ್ದೀನಿ, don't die until you do ಮಗನೇ. ಅನ್ಕೊಂಡಿದ್ ಮಾಡೋವರೆಗೂ ಹೋಗ್ಬಾರ್ದು, ಮಾಡೋವರೆಗೂ ಹೋಗ್ಬಾರ್ದು.